ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶಾಂತಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ ಬೇಡುತ್ತಾ, ತಾರೀಕು ಫೆಬ್ರವರಿ 1 ಮತ್ತು 2 ಮತ್ತು 3ನೇ ತಾರೀಕಿನಂದು ನಡೀತಕ್ಕಂಥ ಅರಸೀಕೆರೆ ಗ್ರಾಮದ ಶ್ರೀ ಕೋಲಶಾಂತೇಶ್ವರ ವಿರಕ್ತ ಮಠದಲ್ಲಿ ನಡೆಯತಕ್ಕಂಥ ಸಾರ್ವತ್ರಿಕ ಸಾರ್ವಜನಿಕರಿಗೆ ದಾಸೋಹ ಮಠ ಉದ್ಘಾಟನೆ ಕಾರ್ಯಕ್ರಮ ಹಾಗೂ ಮಂಟಪ, ಬಸವ ಮಂಟಪ ಉದ್ಘಾಟನೆ ಕಾರ್ಯಕ್ರಮ, ವಸತಿ ನಿಲಯ ಹಾಗೂ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿ ನಮ್ಮ ಮಠಕ್ಕೆ ಕೊಡುಗೆಯಾಗಿ ಕೊಟ್ಟಂಥ ಶ್ರೀ ಸ್ವಾಮೀಜಿಯವರಿಗೆ ನಾನು ಪ್ರಣಾಮಗಳನ್ನು ಮೊದಲನೇದಾಗಿ ಸಲ್ಲಿಸ್ತಾ ಇದ್ದೇನೆ. ಒಂದು ನಾವು ಮಠದ ಬಗ್ಗೆ, ಸ್ವಾಮಿಗಳ ಬಗ್ಗೆ, ನಮ್ಮ ಮಠ ಅಭಿವೃದ್ಧಿ ಬಗ್ಗೆ ಹೇಳಬೇಕು ಅಂದ್ರೆ, ನಾವು ಯಾರು ಭಕ್ತರು ಜಾಸ್ತಿ ಅವ್ರಿಗೆ ಇದಿಲ್ಲ, ಸಂತ ನಾವು ಕೊಡ್ತಕ್ಕಂಥ ಇದಕ್ಕೆ ಹೋಗಿಲ್ಲ. ಅವರು ಸ್ವಂತ ದುಡಿಮೆಯಿಂದ ಏನು ಕಾಯಕ ಯೋಗಿ ಅಂತ ಏನು ಬಸವಣ್ಣವರು ರೂಪಿಸ್ಯಾರೋ ಆ ಒಂದು ತಿರುಳನ್ನು ಅವರು ಪಾಲನೆ ಮಾಡಿಕೊಂಡು ಅರಸೀಕೆರೆ ಗ್ರಾಮದಲ್ಲಿ ಸ್ವಂತ ವ್ಯವಸಾಯ ಮಾಡಿ ಪ್ರತಿ ವರ್ಷ ಸಾಮೂಹಿಕ ಲಗ್ನ ಸುಮಾರು 5 ಲಗ್ನದಿಂದ ಹಿಡಿದು ಈಗ ಸುಮಾರು 250ರವರೆಗೂ ಅವರು ಸಾಮೂಹಿಕ ಲಗ್ನಗಳನ್ನ ಮಾಡ್ಕೊಂತ ಬಂದಾರೆ ಪ್ರತಿ ವರ್ಷ. 2,500, 2,500 ಸರ್, ನಾನು 250, 2,500 ಲಗ್ನಗಳು ಮಾಡ್ಕೊಂತ ಬಂದಾರ. ನಾವು ಯಾರು ಭಕ್ತರು ಅದಕ್ಕೆ ಸಹಕರಿಸೇವಿ, ನಾವು ಅದನ್ನು ನೋಡ್ಕೊಂತ ಅದನ್ನು ಪಾಲನೆ ಅವೆಲ್ಲರೂ ನಾವು ಇದನ್ನು ಮಾಡ್ಕೊಂತ ಪ್ರೋತ್ಸಾಹ ಕೊಟ್ಕೊಂತ ಬಂದೇವಿ ವಿನಃ ನಾವು ಯಾವ ಥರವಾದ್ದು ಅವರಿಗೆ ಅದಕ್ಕೆ ಅನುಕೂಲ ಅವರೇ ಸ್ವಂತ ಉಳುಮೆ ಮಾಡಿ ಮೆಕ್ಕೆಜೋಳ ಮಾರಿ ಅವರು ಅದರ ಬಂದಂಥ ದುಡ್ಡು ಅದು ಮದುವೆಗೆ ಬಳಸ್ಯಾರ. ಇದ್ರ ಜೊತೆಗೆ ಏನು ರಾಜ ಮಹಾರಾಜರ ಕಟ್ಟಡ ಕಾಲದಾಗೂ ಕಟ್ಟಡ ಆಗಿದ್ದಿಲ್ಲ. ಈ ಪಂಚಗಣಾಧೀಶ್ವರರಲ್ಲಿ ಒಬ್ಬರಾದಂಥ ನಮ್ಮ ಶ್ರೀ ಕೋಲಶಾಂತೇಶ್ವರ ವಿರಕ್ತ ಮಠ ಅರಸೀಕೆರೆಯಲ್ಲಿ ಸುಮಾರು 3-3.5 ಕೋಟಿ ಕಿಮ್ಮತ್ತಿನ ಒಂದು ದಾಸೋಹ ಭವನವನ್ನು ಅವರು ಸ್ವಂತ ಅವರ ಶ್ರಮದಿಂದ, ಅವರ ಒಂದು ಇಚ್ಛಾಶಕ್ತಿಯಿಂದ ಅದನ್ನು ಕಟ್ಟಡ ಮಾಡಿ ನಮ್ಮ ಅರಸೀಕೆರೆ ವಿರಕ್ತ ಕೋಲಶಾಂತೇಶ್ವರ ವಿರಕ್ತ ಮಠಕ್ಕೆ ಅವರು ಕೊಡುಗೆಯಾಗಿ ಕೊಟ್ಟಾರಂತ ಹೇಳಕ್ಕೂ ಕೂಡ ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಐತಿ. ಯಾಕಂದ್ರೆ ಇಲ್ಲಿ ಎಲ್ಲಿ ಕಾಣಿವಿ ನಾವು ಅಂತ ವಿರಕ್ತ ಇದು ಆ ಒಂದು ದಾಸೋಹ ಕಲ್ಯಾಣ ಮಂಟಪ ಇದನ್ನ ನಾವೆಲ್ಲರೂ ಕೂಡ ಬಳಸ್ಕೋಬೇಕು. ಇದ್ರ ಜೊತೆಗೆ ಈಗ 108 ಸ್ವಾಮಿಗಳನ್ನ ಅವ್ರು ಕರೆಸ್ತಾ ಇದಾರೆ. ಈಗ ಅರಸೀಕೆರೆಗೆ 108 ಸ್ವಾಮಿಗಳು ನಮ್ಮೂರಿಗೆ ಬಂದು ಅವರು ಪಾದ ಸ್ಪರ್ಶ ಮಾಡಿ ಅವರು ಆಶೀರ್ವಾದ ಮಾಡಿದ್ರೆ ನಾವು ಅರಸೀಕೆರೆ ಇದು ಹೊನ್ನಿನ ಅರಸೀಕೆರೆ ಆಗೋದ್ರಾಗ ಎರಡು ಮಾತಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ಕೊಂತ ಇದ್ದೇನೆ. ಅವರ ಆಶೀರ್ವಾದದಲ್ಲಿ ಈ ಭಾಗದ ಎಲ್ಲ ರೈತರಿಗೆ, ಪ್ರತಿಯೊಬ್ಬ ಕಸುಬುದಾರರಿಗೂ ಎಲ್ರಿಗೂ ಕೂಡ ಆ 108 ಸ್ವಾಮಿಗಳು ಬಂದು ಇಲ್ಲಿ ಆಶೀರ್ವಾದ ಮಾಡಿ ಈ ಭಾಗಕ್ಕೆ ಅವರು ಒಳ್ಳೆ ಮಳೆ ಬೆಳೆ ಆರೋಗ್ಯ ಸಕಲ ಸಂಪತ್ತು ಕೊಡಲಿ ಅಂತ ಅವರಿಗೆ ನಾನು ಕೂಡ ಸಾರ್ವಜನಿಕರ ಪರವಾಗಿ ನಾನು ಬೇಡಿಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೇನೆ.